ಸಿಂಪಲಾಗಿ ಶಾವಿಗೆ ವಾಂಗಿಬಾತ್ ಹೇಗೆ ಮಾಡೋದು ನೋಡೋಣ ಬನ್ನಿ ಗೈಸ್. ಕುದಿಯೋ ನೀರಿಗೆ ಸ್ವಲ್ಪ ಉಪ್ಪಾಕಿ, ಎಣ್ಣೆ ಹಾಕಿ, ಅದಕ್ಕೆ ಶಾವಿಗೆ ಹಾಕಿ ಒಂದೇ ಒಂದು ಕುದಿನ ಇಟ್ಕೊಂಡು ಬೇಯಿಸ್ಕೋಬೇಕು ಗೈಸ್. ಬೇಯಿಸಿಟ್ಕೊಂಡಿದ್ದನ್ನು ಇವಾಗ ಒಂದು ಬಾಂಡಿಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿ, ಸ್ವಲ್ಪ ಈರುಳ್ಳಿ ಹಾಕಿ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು ಗೈಸ್. ಇದಕ್ಕೆ ಸ್ವಲ್ಪ ತರಕಾರಿ, mix vegetables, carrot, beans, capsicum ಮತ್ತು ಸ್ವಲ್ಪ ನೈಟ್ ನೆನೆಸಿಟ್ಟಿರೋ ಬಟಾಣಿನ ಬೇಯಿಸಿಟ್ಕೊಂಡಿರೋ ಬಟಾಣಿ ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಆಗುತ್ತೆ ಗೈಸ್. ಶುಂಠಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿನ ಒಂದೇ ಒಂದು ಚೂರು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಿಮ್ಮ ಮನೇಲಿ ವಾಂಗಿಬಾತ್ ಪುಡಿ ಇರುತ್ತಲ್ಲ, ಅದನ್ನೊಂದು ಅರ್ಧ ಸ್ಪೂನ್, ನೀವು ಜಾಸ್ತಿ ಎಷ್ಟು ಮಾಡ್ತೀರೋ ಅಷ್ಟು ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಗೈಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆಗಲೇ ಸ್ವಲ್ಪ ಬೇಯಿಸೋಕೆ ಹಾಕಿದ್ದೆ. ನೀವು ಶಾವಿಗೆ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಇದಕ್ಕೆ ಮೇಲೆ ನಿಮಗೆ ಎಷ್ಟು ಉಪ್ಪು ಬೇಕು, ಮುಂಚೆ ಸ್ವಲ್ಪ ಉಪ್ಪು ಹಾಕಿದ್ರಲ್ವ, ಈಗ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ವಾಂಗಿಬಾತ್ ರೆಡಿಯಾಗುತ್ತೆ ಗೈಸ್. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ guys. Thank you for watching.